ಕೊಪ್ಪಳ ಜಿಲ್ಲಾ ಕುಳುವ ಮಹಾಸಂಘ ಎರಡನೇ ಅವಧಿಗೆ ಅಧ್ಯಕ್ಷರ ಆಯ್ಕೆ ಮಾಡಲಾಯಿತು. ಸಂಘದ ನಿಷ್ಠೆ, ಸಮಾಜದ ಬಗ್ಗೆ ಕಾಳಜಿ ವಹಿಸಬೇಕು ಎಂದು ಪರಶುರಾಮ ಭಜಂತ್ರಿ ಹೇಳಿದರು. ಕಂಬಣ್ಣ ಭಜಂತ್ರಿ ಇವರು ಅಧ್ಯಕ್ಷರಾಗಿ ಮೂರು ವರ್ಷ ಸಮಾಜದ ಕೆಲಸ ಮಾಡಿ ಪ್ರತಿಯೊಂದು ತಾಲೂಕು ಹಳ್ಳಿಯಲ್ಲಿ ಜನರ ಸಮಸ್ಯೆಗಳನ್ನು ಆಲಿಸಿ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಆದರೆ ಹಲವಾರು ಕಾರಣದಿಂದಾಗಿ ಅಧ್ಯಕ್ಷರ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರು. ಅದರ ಪ್ರಯುಕ್ತವಾಗಿ ಇಂದು ಶನಿವಾರದಂದು ಕೊಪ್ಪಳ ಜಿಲ್ಲೆ ಪ್ರವಾಸಿ ಮಂದಿರದಲ್ಲಿ ಎಲ್ಲಾ ತಾಲೂಕಿನ ಸಮಾಜದ ಪ್ರಮುಖ ನಾಯಕರುಗಳ ನಡುವೆ ಚರ್ಚೆ ಮಾಡಿ ಕಾನೂನು ಸಲಹೆಗಾರರಾಗಿ ರಾಮಣ್ಣ ಭಜಂತ್ರಿ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಮತ್ತು ಅಧ್ಯಕ್ಷರನ್ನು ದ್ಯಾಮಣ್ಣ ಭಜಂತ್ರಿ, ಗೌರವ ಅಧ್ಯಕ್ಷರನ್ನು ಪರಶುರಾಮ ಭಜಂತ್ರಿ, ಉಪಾಧ್ಯಕ್ಷರಾಗಿ ಶಂಕರಪ್ಪ ಭಜಂತ್ರಿ, ವಿರೂಪಾಕ್ಷಪ್ಪ ಭಜಂತ್ರಿ, ಸಂಘಟನೆ ಕಾರ್ಯದರ್ಶಿ ವಿಜಯಕುಮಾರ್ ಭಜಂತ್ರಿ, ಪ್ರಧಾನ ಕಾರ್ಯದರ್ಶಿ ಲೋಕೇಶ್ ಭಜಂತ್ರಿ, ಇನ್ನು ಉಳಿದ ಸದಸ್ಯರುಗಳನ್ನಾಗಿ ಬಸವರಾಜ್ ಕಿತ್ತೂರು ಮಾರತಿ ಭಜಂತ್ರಿ, ಯಲ್ಲಪ್ಪ ಭಜಂತ್ರಿ, ದುರ್ಗೇಶ್ ಭಜಂತ್ರಿ, ನಾಗರಾಜ್ ಭಜಂತ್ರಿ, ಬಸವರಾಜ್ ಭಜಂತ್ರಿಯನ್ನ ಆಯ್ಕೆ ಮಾಡಲಾಯಿತು.
ಇಂದು ಎರಡನೇ ಅವಧಿಗೆ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ ಮತ್ತು ಗೌರವಾಧ್ಯಕ್ಷರಾಗಿ ಪರಶುರಾಮ್ ಭಜಂತ್ರಿ ಅವರನ್ನ ಆಯ್ಕೆ ಮಾಡಿದ್ದಾರೆ ಮತ್ತು ಚಂದ್ರಶೇಖರ್ ಶಂಕ್ ಶಂಕರಪ್ಪ ಚಳಗೇರಿ ಅವ್ರನ್ನ ಉಪಾಧ್ಯಕ್ಷರನ್ನ ಮಾಡಿದ್ದಾರೆ ಮತ್ತು ಹಣವಾಳ ವಿರೂಪಾಕ್ಷ ಅವ್ರನ್ನ ಉಪಾಧ್ಯಕ್ಷರ ಮಾಡಿದ್ದಾರೆ. ಆಮೇಲೆ ವಿಜಯಕುಮಾರ್ ಇವರು ಮುಧೋಳು ಸಂಘಟನಾ ಕಾರ್ಯದರ್ಶಿಗೆ ಆಯ್ಕೆಯಾಗಿದ್ದಾರೆ. ಇಂದು ಎಲ್ಲ ನಮ್ಮ ಕೊಪ್ಪಳ ಜಿಲ್ಲೆಯ ಸಮಸ್ತ ಕುಲ ಬಾಂಧವಗಳು ಬಂಧು ಬಂಧುಗಳು ಇಂದು ಸಭೆಯನ್ನು ಸೇರಿ ಅವಿಶ್ವಾಸವಾಗಿ ಇವರನ್ನ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಜೈ ಕುಳುವ, ಜೈ ಕುಳುವ, ಜೈ ಕುಳುವ, ಜೈ ಕುಳುವ, ಜೈ ಕುಳುವ.